France ಅಧ್ಯಕ್ಷ Emmanuel Macron ಅವರು ಭಾರತ ಫ್ರಾನ್ಸ್ ತಂತ್ರಜ್ಞಾನ ಸಹಕಾರದ ಬಗ್ಗೆ ಮಹತ್ವದ ಹೇಳಿಕೆ ನೀಡಿದ್ದು, ಜಾಗತಿಕ ಎಐ ಪೈಪೋಟಿಯಲ್ಲಿ ಅಮೆರಿಕ ಮತ್ತು ಚೀನಾ ಮಾದರಿಗಳ ಮೇಲೆ ಸಂಪೂರ್ಣ ಅವಲಂಬನೆ ಬೇಡವೆಂದು ಸ್ಪಷ್ಟಪಡಿಸಿದ್ದಾರೆ. ಅವರ ಪ್ರಕಾರ ಭಾರತ ಮತ್ತು ಫ್ರಾನ್ಸ್ ಎರಡು ದೇಶಗಳಿಗೂ ಒಂದು ಸಾಮಾನ್ಯ ಉದ್ದೇಶವಿದೆ: ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಮತ್ತು ಸಮತೋಲನದ ಮಾರ್ಗವನ್ನು ಅನುಸರಿಸುವುದು. Macron ಅವರು ತಮ್ಮ ಭಾಷಣದಲ್ಲಿ, ನಾವು ಸಂಪೂರ್ಣವಾಗಿ ಅಮೆರಿಕ ಅಥವಾ ಸಂಪೂರ್ಣವಾಗಿ ಚೀನಾ ಮಾದರಿಯ ಮೇಲೆ ಅವಲಂಬಿತವಾಗಿರುವುದನ್ನು ಬಯಸೋದಿಲ್ಲ ಎಂದು ಹೇಳಿದರು. ಜಾಗತಿಕ ತಂತ್ರಜ್ಞಾನ ವ್ಯವಸ್ಥೆಯಲ್ಲಿ ವಿವಿಧ ರಾಷ್ಟ್ರಗಳಿಗೂ ಅವಕಾಶ ಸಿಗಬೇಕು ಮತ್ತು ಭಾರತ, ಫ್ರಾನ್ಸ್ ಹಾಗೂ ಯುರೋಪ್ ತಮ್ಮದೇ ಆದ ಶಕ್ತಿಗಳನ್ನು ನಿರ್ಮಿಸಿಕೊಳ್ಬೇಕು ಎಂದು ಅವರು ಒತ್ತಿ ಹೇಳಿದರು. ಅವರ ಮಾತುಗಳಲ್ಲಿ, ಇದು ಕೇವಲ ತಂತ್ರಜ್ಞಾನ ಪೈಪೋಟಿಯ ವಿಷಯವಲ್ಲ, ಇದು ಆರ್ಥಿಕ ಸ್ವಾವಲಂಬನೆ ಮತ್ತು ತಂತ್ರಜ್ಞಾನದ ಭದ್ರತೆಯ ಪ್ರಶ್ನೆಯಾಗಿದೆ. Macron ಅವರು ಮೂರು ಪ್ರಮುಖ ಅಂಶಗಳನ್ನು ಪ್ರಸ್ತಾಪಿಸಿದ್ದಾರೆ: ಡೇಟಾ ಸೆಂಟರ್ಗಳು, ಕಂಪ್ಯೂಟಿಂಗ್ ಸಾಮರ್ಥ್ಯ ಮತ್ತು ಪ್ರತಿಭೆಗಳ ತರಬೇತಿ. ಒಂದು ದೇಶ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರಬೇಕಾದ್ರೆ ಅದಕ್ಕೆ ದೊಡ್ಡ ಪ್ರಮಾಣದ ಡೇಟಾ ಸಂಗ್ರಹಣೆ ಕೇಂದ್ರಗಳು, ಹೈ ಸ್ಪೀಡ್ ಕಂಪ್ಯೂಟಿಂಗ್ ವ್ಯವಸ್ಥೆಗಳು ಮತ್ತು ಪರಿಣಿತ ಮಾನವ ಸಂಪನ್ಮೂಲಗಳ ಅಗತ್ಯವಿದೆ ಎಂದು ಅವರು ಹೇಳಿದರು. ಈ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡದೇ ಇದ್ರೆ ಜಾಗತಿಕ ಪೈಪೋಟಿಯಲ್ಲಿ ಹಿಂದೆ ಬೀಳುವ ಸಾಧ್ಯತೆ ಇದೆ. Macron ಅವರು ಒಪ್ಪಿಕೊಂಡಂತೆ ಇಂದಿನ ಪರಿಸ್ಥಿತಿಯಲ್ಲಿ ಅಮೆರಿಕ ಮತ್ತು ಚೀನಾ ಎಐ ಮತ್ತು ಉನ್ನತ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಮುನ್ನಡೆಯಲಿದೆ. ಆದರೆ ಭಾರತ, ಫ್ರಾನ್ಸ್ ಮತ್ತು ಯುರೋಪ್ ಪಂದ್ಯದಲ್ಲಿ ಇದ್ದೇವೆ ಎಂದು ಅವರು ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಅಂದ್ರೆ ಈ ದೇಶಗಳು ಹಿಂದೆ ಇದ್ರೂ ಸ್ಪರ್ಧೆಯಿಂದ ಹೊರಗಿಲ್ಲ. ಸರಿಯಾದ ನೀತಿ, ಹೂಡಿಕೆ ಮತ್ತು ಸಹಕಾರದ ಮೂಲಕ ಮುಂದಿನ ವರ್ಷಗಳಲ್ಲಿ ಮುನ್ನಡೆ ಸಾಧಿಸಬಹುದು ಎಂಬುದು ಅವರ ಅಭಿಪ್ರಾಯ. ಈ ಹೇಳಿಕೆ ಭಾರತ ಫ್ರಾನ್ಸ್ ತಂತ್ರಜ್ಞಾನ ಸಹಕಾರದ ಹೊಸ ಅಧ್ಯಾಯವನ್ನು ಸೂಚಿಸುತ್ತದೆ. ಭಾರತವು ವೇಗವಾಗಿ ಬೆಳೆಯುತ್ತಿರುವ ಡಿಜಿಟಲ್ ಆರ್ಥಿಕತೆಯನ್ನು ಹೊಂದಿದ್ದು ದೊಡ್ಡ ಪ್ರಮಾಣದ ಯುವ ಪ್ರತಿಭೆಯನ್ನು ಹೊಂದಿದೆ. ಫ್ರಾನ್ಸ್ ಮತ್ತು ಯುರೋಪ್ ಉತ್ತಮ ಸಂಶೋಧನಾ ಮೂಲಸೌಕರ್ಯ ಮತ್ತು ತಂತ್ರಜ್ಞಾನ ಪರಿಣಿತಿಯನ್ನು ಹೊಂದಿವೆ. ಈ ಎರಡು ಶಕ್ತಿಗಳು ಒಂದಾಗಿ ಕೆಲಸ ಮಾಡಿದ್ರೆ ಜಾಗತಿಕ ತಂತ್ರಜ್ಞಾನ ಪೈಪೋಟಿಯಲ್ಲಿ ಹೊಸ ಸಮತೋಲನವನ್ನು ತರಬಹುದು. Macron ಅವರು ಕಂಪ್ಯೂಟಿಂಗ್ ಸಾಮರ್ಥ್ಯ, ಪ್ರತಿಭೆ ಮತ್ತು ಬಂಡವಾಳ ಎಂಬ ಮೂರು ಕಂಬಗಳ ಮೇಲೆ ವಿಶೇಷ ಒತ್ತು ನೀಡಿದರು. ಇದರರ್ಥ ಸರ್ಕಾರ ಮತ್ತು ಖಾಸಗಿ ವಲಯ ಎರಡೂ ಸೇರಿ ಹೂಡಿಕೆ ಮಾಡಬೇಕು. ಸ್ಮಾರ್ಟ್ ಆ್ಯಪ್ಗಳು, ಸಂಶೋಧನಾ ಸಂಸ್ಥೆಗಳು ಮತ್ತು ವಿಶ್ವವಿದ್ಯಾಲಯದ ಸಹಕಾರದಿಂದ ಕೆಲಸ ಮಾಡಿದ್ರೆ ಹೊಸ ಆವಿಷ್ಕಾರಗಳು ಸಾಧ್ಯವಾಗುತ್ತೆ. ಜೊತೆಗೆ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ನೀತಿ ರೂಪಿಸುವ ಸಾಮರ್ಥ್ಯವೂ ಬೆಳೆಸಬೇಕು. ಜಾಗತಿಕ ರಾಜಕೀಯ ಪರಿಸ್ಥಿತಿಯಲ್ಲಿಯೂ ಈ ಹೇಳಿಕೆ ಮಹತ್ವದ್ದಾಗಿದೆ. ತಂತ್ರಜ್ಞಾನ ಈಗ ಕೇವಲ ಆರ್ಥಿಕ ವಿಷಯವಲ್ಲ, ಇದು ಭದ್ರತೆ, ರಕ್ಷಣಾ ಮತ್ತು ಡಿಜಿಟಲ್ ಪ್ರಭುತ್ವದ ಪ್ರಶ್ನೆಯಾಗಿದೆ. ಅದರಿಂದ ಯಾವುದೇ ದೇಶ ಒಂದೇ ಮಾದರಿಯ ಮೇಲೆ ಅವಲಂಬಿತವಾಗಿರುವುದು ಅಪಾಯಕಾರಿಯಾಗಿದೆ. ಬಹುಮುಖ ಸಹಕಾರ ಮತ್ತು ಸ್ವಂತ ಸಾಮರ್ಥ್ಯ ನಿರ್ವಹಣೆಯೇ ದೀರ್ಘಕಾಲೀನ ಪರಿಹಾರ ಎಂದು Macron ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ France ಅಧ್ಯಕ್ಷರ ಈ ಹೇಳಿಕೆ ಜಾಗತಿಕ ಎಐ ಪೈಪೋಟಿಯಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ. ಭಾರತ ಮತ್ತು France ಸೇರಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸ್ವತಂತ್ರ ಮತ್ತು ಬಲಿಷ್ಠ ವ್ಯವಸ್ಥೆ ನಿರ್ಮಿಸಲು ಮುಂದಾದರೆ ಅದು ಭವಿಷ್ಯದಲ್ಲಿ ಜಾಗತಿಕ ಸಮತೋಲನವನ್ನು ರೂಪಿಸುವ ಪ್ರಮುಖ ಹೆಜ್ಜೆಯಾಗಬಹುದು.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ India ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.